ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇವತ್ತು ಒಂದು ಡಿಫ್ರೆಂಟ್ ಆಗಿರೋ ಒಂದು ಟಾಪಿಕ್ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಅದು ವೃಶ್ಚಿಕ ರಾಶಿ ಜೀವನದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇವತ್ತು ನಾನು ನಿಮ್ಮೆಲ್ಲರೊಂದಿಗೆ ಕೇವಲ ಭವಿಷ್ಯದ ಬಗ್ಗೆ ಮಾತನಾಡಲು ಬಂದಿಲ್ಲ, ನಿಮ್ಮ ಆಳವಾದ ಆತ್ಮದ ಬಗ್ಗೆ, ನಿಮ್ಮ ಜೀವನದ ನಿಜವಾದ ಉದ್ದೇಶದ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಇದೊಂದು ದೀರ್ಘವಾದ ಭಾವನಾತ್ಮಕ ಪ್ರಯಾಣ ಆಗಿರುತ್ತೆ. ನಿಮ್ಮ ಹೃದಯವನ್ನು ತೆರೆದುಕೊಂಡು ಕೇಳಿ. ವೃಶ್ಚಿಕ, ನೀವು ಈ ಹನ್ನೆರಡು ರಾಶಿಗಳಲ್ಲಿ ಅತ್ಯಂತ ಸಂಕೀರ್ಣ ಮತ್ತು ಆಳವಾದ ರಾಶಿಯಾಗಿರ್ತೀರಿ. ನಿಮ್ಮ ಜಗತ್ತು ಕೇವಲ ಈಸಿಯಾಗಿರುವುದಿಲ್ಲ, ಅದು ಕಡಲಿನ ತಳದಲ್ಲಿದೆ. ಆದರೆ ಇದರ ಸವಾಲು ಏನು ಗೊತ್ತೇ? ನೀವು ಅನುಭವಿಸುವ ತೀವ್ರತೆಯನ್ನು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವು ಒಂದು ಸಣ್ಣ ವಿಷಯದ ಬಗ್ಗೆ ಯೋಚಿಸುವುದನ್ನು, ಪ್ರೀತಿಸುವುದನ್ನು ಅಥವಾ ದ್ವೇಷಿಸುವುದನ್ನು ಕೂಡ ಪೂರ್ಣ ಶಕ್ತಿಯಿಂದ ಮಾಡಿರುತ್ತೀರಿ. ನಿಮ್ಮ ಆಳವಾದ ಭಾವನೆಗಳಿಗಾಗಿ ಎಂದಿಗೂ ನಾಚಿಕೆ ಪಡಬೇಡಿ. ನಿಮ್ಮ ತೀವ್ರತೆಯು ನಿಮ್ಮ ಶಾಪವಲ್ಲ, ಅದು ನಿಮ್ಮ ಅತಿದೊಡ್ಡ ಶಕ್ತಿ. ಜಗತ್ತು ಪ್ರೀತಿಸುವಾಗ ಕೇವಲ ಅಲೆಯ ಮೇಲೆ ತೇಲಿದರೆ, ನೀವು ಪ್ರೀತಿಸುವಾಗ ಸಂಪೂರ್ಣ ಸಮುದ್ರವನ್ನೇ ಮೀಸಲಿಡುತ್ತೀರಿ. ಇನ್ನು ತುಂಬ ವಿಚಾರದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಮನದಾಳದ ಮಾತುಗಳನ್ನು ನಮಗೆ ತಿಳಿಸ್ಕೊಡಿ. ಅದು ನಮಗೆ ಇನ್ನೂ ಹೆಚ್ಚು ವೀಡಿಯೋ ಮಾಡೋದಕ್ಕೆ ಸ್ಫೂರ್ತಿ ನೀಡುತ್ತೆ. ಈಗ ನಾವು ವೃಶ್ಚಿಕ ರಾಶಿಯವರು ಎದುರಿಸುವ ಮೂರು ದೊಡ್ಡ ಸವಾಲುಗಳು ಮತ್ತು ಅದನ್ನು ನೀವು ಹೇಗೆ ಶಕ್ತಿಯಾಗಿ ಬದಲಾಯಿಸಬಹುದು ಎಂದು ನೋಡೋಣ. ಒಂದು, ನಂಬಿಕೆಯ ಸಮಸ್ಯೆ. ನೀವು ಅತಿಯಾಗಿ ಅನುಮಾನಿಸುತ್ತೀರಿ ಮತ್ತು ಯಾರನ್ನು ಸುಲಭವಾಗಿ ನಂಬುವುದಿಲ್ಲ. ನಿಮ್ಮ ರಕ್ಷಣಾತ್ಮಕ ಗೋಡೆಗಳು ತುಂಬ ಎತ್ತರವಾಗಿದೆ. ಇದು ನಿಮ್ಮನ್ನು ಪ್ರಬಲ ಅನ್ ಅಂತಃಪ್ರಜ್ಞೆಯುಳ್ಳವರನ್ನಾಗಿ ಮಾಡುತ್ತದೆ. ನಿಮ್ಮ ಆರನೇ ಇಂದ್ರಿಯ ನಿಮ್ಮ ನಾಯಕ. ನೀವು ಜನರನ್ನು ಓದಬಹುದು. ನೀವು ಯಾರನ್ನು ನಂಬುತ್ತೀರೋ ಅವರು ನೂರಕ್ಕೆ ನೂರು ಪ್ರತಿಶತ ಅರ್ಹರಾಗಿರ್ತಾರೆ. ನಿಮ್ಮ ಈ ನಂಬಿಕೆಯ ಪರೀಕ್ಷೆ ನಿಮಗೆ ಸರ್ವಕಾಲಿಕ ಯಶಸ್ಸು ನೀಡುತ್ತದೆ. ಎರಡನೆಯ ಸವಾಲು ಅಂದರೆ ಹತಾಶೆ ಮತ್ತು ಪ್ರತೀಕಾರ. ನಿಮಗೆ ನೋವಾದರೆ ಅದನ್ನು ಮರೆಯುವುದು ಕಷ್ಟ. ನೀವು ಅದನ್ನು ದೀರ್ಘಕಾಲದವರೆಗೆ ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳುತ್ತೀರಿ. ಮೂರನೆಯ ಸವಾಲು ಅಂತಂದರೆ ಭಾವನೆಗಳನ್ನು ಅಡಗಿಸುವುದು. ನೀವು ಆಳವಾಗಿ ಅನುಭವಿಸಿದರೂ ಹೊರಗೆ ಕಲ್ಲು ಹೃದಯದರಂತೆ ಕಾಣುತ್ತೀರಿ. ಇದು ನಿಮ್ಮ ಆತ್ಮಕ್ಕೆ ಹೊರೆಯಾಗುತ್ತದೆ. ಇದು ನಿಮ್ಮನ್ನು ಅದ್ಭುತ ರಹಸ್ಯ ರಕ್ಷಕ ಮತ್ತು ನಾಯಕರನ್ನಾಗಿ ಮಾಡುತ್ತದೆ. ಆದರೆ ನೆನಪಿಡಿ, ಎಲ್ಲದಕ್ಕಿಂತ ಮೊದಲು ನೀವೊಬ್ಬ ಮನುಷ್ಯ. ನಿಮ್ಮ ಆಪ್ತರ ಬಳಿ ತೆರೆದುಕೊಳ್ಳಿ. ನಿಮ್ಮ ಭಾವನೆಗಳನ್ನು ಆರೋಗ್ಯಕರ ರೀತಿಯಲ್ಲಿ ವ್ಯಕ್ತಪಡಿಸಿದಾಗ ನೀವು ಚೇತರಿಸಿಕೊಳ್ಳುವಿರಿ. ವೃಶ್ಚಿಕ ರಾಶಿಯವರೇ, ನೀವು ವಜ್ರದಂತೆ ಒತ್ತಡದ ಒತ್ತಡದ ಕಾರಣದಿಂದಲೇ ನೀವು ಹೊಳೆಯುತ್ತೀರಿ.
ಈಗ ನಿಮ್ಮ ಜೀವನವನ್ನು ಪ್ರೇರಣೆ ಮತ್ತು ಸಂತೋಷದಿಂದ ತುಂಬಲು ನಾಲ್ಕು ಪ್ರಮುಖ ಮಂತ್ರಗಳು ಕಲಿಯೋಣ. ಮೊದಲನೆಯ ಮಂತ್ರ ಅಂದರೆ ಸಂಪೂರ್ಣ ಬಿಡುಗಡೆ. ನಿಮ್ಮ ರಾಶಿಯ ಆಡಳಿತ ಗ್ರಹಗಳಾದ ಮಂಗಳ ಮತ್ತು ಪ್ಲೂಟೋ ನಿಮಗೆ ಪರಿವರ್ತನೆಯ ಶಕ್ತಿ ನೀಡಿವೆ. ಹಳೆಯ ಕೋಪ, ಹಳೆಯ ಸಂಬಂಧಗಳು, ಹಳೆಯ ನೋವು ಇವುಗಳನ್ನು ಇಟ್ಟುಕೊಳ್ಳುವುದರಿಂದ ನಿಮಗೆ ತುಂಬ ನೋವುಂಟಾಗುತ್ತದೆ. ಅದನ್ನು ಬಿಟ್ಟು ಬಿಡಿ. ಕ್ಷಮಿಸುವುದರಿಂದ ಇನ್ನೊಬ್ಬರ ಉಪಕಾರ ಮಾಡುವುದಿಲ್ಲ, ಅದು ನಿಮ್ಮ ಆತ್ಮವನ್ನು ಹಗುರಪಡಿಸಿಕೊಳ್ಳುತ್ತದೆ. ಪ್ರತಿದಿನ ಐದು ನಿಮಿಷ ಆಳವಾದ ಉಸಿರಾಟ ಮಾಡಿ ಮತ್ತು ಹಳೆಯ ಭಾರವನ್ನು ಬಿಡುಗಡೆ ಮಾಡಿ. ಎರಡನೆಯ ಮಂತ್ರ ಅಂದರೆ ಅಂತಿಮ ಗುರಿಯ ಮೇಲೆ ಕೇಂದ್ರೀಕರಿಸಿ. ನೀವು ಅರ್ಧ ಮನಸ್ಸಿನಿಂದ ಏನನ್ನು ಮಾಡಲಾರಿರಿ. ನಿಮ್ಮಲ್ಲಿರುವ ಆ ಆಲ್ ಇನ್ ಶಕ್ತಿಯನ್ನು ನಿಮ್ಮ ವೃತ್ತಿ ಅಥವಾ ನಿಮ್ಮ ಪ್ಯಾಷನ್ ಅತ್ತ ತಿರುಗಿಸಿ. ಸಣ್ಣ ಗುರಿಗಳನ್ನು ಬಿಡಿ. ನಿಮ್ಮ ಜೀವನದ ಅತಿ ದೊಡ್ಡ ಗುರಿ ಏನು? ಆ ಗುರಿಯನ್ನು ತಲುಪಲು ನಿಮ್ಮ ತೀವ್ರತೆಯನ್ನು, ನಿಮ್ಮ ಏಕಾಗ್ರತೆಯನ್ನು ಬಳಸಿಕೊಳ್ಳಿ. ನೀವು ಅತ್ಯುತ್ತಮ ಸಂಶೋಧಕರು, ವೈದ್ಯರು, ತಂತ್ರಜ್ಞರು ಅಥವಾ ಆಧ್ಯಾತ್ಮಿಕ ನಾಯಕರಾಗಬಹುದು. ಮೂರನೆಯ ಮಂತ್ರ ಅಂತ ಅಂದರೆ ನಿಮ್ಮ ನೆರಳಿನೊಂದಿಗೆ ಸ್ನೇಹ ಬೆಳೆಸಿ. ಪ್ರತಿ ವೃಶ್ಚಿಕ ರಾಶಿಯವರಲ್ಲಿ ಬೆಳಕು ಮತ್ತು ಕತ್ತಲು ಎರಡೂ ಎರಡೂ ಇರುತ್ತದೆ. ನಿಮ್ಮಲ್ಲಿನ ಅಸೂಯೆ, ಮಾತ್ಸರ್ಯ ಅಥವಾ ಭಯವನ್ನು ನಿರಾಕರಿಸಬೇಡಿ, ಅದನ್ನು ಒಪ್ಪಿಕೊಳ್ಳಿ. ಈ ಭಾವನೆಗಳನ್ನು ಆತ್ಮಾವಲೋಕನಾಗಿ ಬಳಸಿ. ಈ ಭಯ ನನಗೆ ಏನನ್ನು ಕಲಿಸುತ್ತದೆ ಎಂದು ಕೇಳಿ. ಕತ್ತಲೆಯನ್ನು ಬೆಳಕಿಗೆ ತರುವ ಶಕ್ತಿಯೇ ನಿಮ್ಮ ನಿಜವಾದ ಜಾದು. ನಾಲ್ಕನೆಯ ಮಂತ್ರ ಅಂದರೆ ಮೌನವನ್ನು ಆಚರಿಸಿ. ನಿಮಗೆ ಏಕಾಂತ, ಮೌನ ಮತ್ತು ಅಂತರಂಗದ ಸಮಯ ಅತ್ಯಗತ್ಯ. ಪ್ರತಿದಿನ ಕೆಲವು ನಿಮಿಷಗಳ ಕಾಲ ಧ್ಯಾನ ಮಾಡಿ ಅಥವಾ ಪ್ರಕೃತಿಯಲ್ಲಿ ಏಕಾಂತರಾಗಿರಿ. ಈ ಮೌನದಲ್ಲಿ ನಿಮ್ಮ ಗ್ರಹಗಳ ಶಕ್ತಿ ಹೆಚ್ಚು ಸ್ಪಷ್ಟವಾಗಿರುತ್ತದೆ. ನಿಮ್ಮ ಮನಸ್ಸು ಹೇಳುವ ಮಾತನ್ನು ಕೇಳಿ. ಕೊನೆಯದಾಗಿ, ನನ್ನ ಪ್ರೀತಿಯ ವೃಶ್ಚಿಕ ರಾಶಿಯ ಸ್ನೇಹಿತರೆ, ನಿಮ್ಮನ್ನು ನೋಡಿ ನಾನು ಹೇಳುವುದು ಇದೊಂದೇ: ನೀವು ಮುಳುಗಲು ಹುಟ್ಟಿರುವುದರಲ್ಲ, ನೀವು ನೀರನ್ನು ನಿಯಂತ್ರಿಸಲು ಹುಟ್ಟಿದವರು. ಪ್ರತಿಯೊಬ್ಬರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಬೇಕಾಗಿಲ್ಲ. ನಿಮ್ಮ ಜೀವನ, ನಿಮ್ಮ ಹೋರಾಟ, ನಿಮ್ಮ ಯಶಸ್ಸು ಇದು ಕೇವಲ ನಿಮಗೆ ಸೇರಿದ್ದು. ನೀವು ನಿಮ್ಮದೇ ಆದ ರೀತಿಯಲ್ಲಿ ಸತ್ಯವಂತರು, ಶಕ್ತಿಯುತರು ಮತ್ತು ಪ್ರೀತಿಯುಳ್ಳವರು. ನಿಮ್ಮೊಳಗಿನ ಫೀನಿಕ್ಸ್ ಸಿದ್ಧವಾಗಿದೆ, ಆದರೆ ಅದರ ರೆಕ್ಕೆಗಳನ್ನು ಹರಡಿ ನಿಮ್ಮ ಅಸಾಧ್ಯವಾದ ಕನಸುಗಳ ಕಡೆಗೆ ಹಾರಲು ಶುರು ಮಾಡಿ. ನಿಮ್ಮ ಜೀವನಕ್ಕೆ ಬೆಳಕು ನೀಡಿ, ಸಂತೋಷವಾಗಿರಿ ಮತ್ತು ಯಶಸ್ಸಿನ ಉತ್ತುಂಗವನ್ನು ಮುಟ್ಟಿ. ಈ ಮಾತುಗಳನ್ನು ನಿಮಗೆ ನಿಜವಾದ ಸ್ಫೂರ್ತಿ ನೀಡಿದರೆ ದಯವಿಟ್ಟು ಈ ಆರು ನಿಮಿಷದ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ವೃಶ್ಚಿಕ ರಾಶಿಯ ಆಪ್ತರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ ಮತ್ತು ನಮ್ಮ ರಾಶಿ ವಿಶೇಷ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏಕೆಂದರೆ ನಿಮ್ಮ ಮುಂದಿನ ಯಶಸ್ಸು ಕಥೆಗಳಿಗಾಗಿ ನಾವು ಮತ್ತೆ ಇನ್ನೊಂದು ವಿಡಿಯೋ ತೆಗೆದುಕೊಂಡು ಬರ್ತೀನಿ. ಅಲ್ಲಿಯವರೆಗೆ ದೇವರು ನಿಮಗೆ ಸದಾ ಸುಖ ಶಾಂತಿ ಕೊಟ್ಟು ಕಾಪಾಡಲಿ. ಧನ್ಯವಾದಗಳು.